ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಈ ಸುಂದರ ಪರಿಸರದಲ್ಲಿ ಸ್ಥಿತವಾಗಿರುವಂತಹ ಕದರಮಂಡಲಗಿ ಕಾಂತೇಶನಿಗೆ ಹೋಗ್ತಾ ಇದ್ದೀವಿ. ರಾಣೆಬೆನ್ನೂರು ತಾಲೂಕು, ರಾಣೆಬೆನ್ನೂರಿಂದ ಹತ್ತಿರದಲ್ಲೇ ಇದೆ. ರಾಣೆಬೆನ್ನೂರಿಂದ ಒಂದು ಒಂದು ಇಪ್ಪತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ ಇರಬೇಕು, ಪಕ್ಕಾ ಗೊತ್ತಿಲ್ಲ, ನೋಡಿ ಹೇಳ್ತೀನಿ. ತುಂಬ ಸುಂದರವಾದ ಪರಿಸರ ಸುತ್ತಮುತ್ತ ರಾಣೆಬೆನ್ನೂರು ತಾಲೂಕು ನೋಡಿ ಕಣ್ಣನ್ನು ತಂಪಾಗಿಸಿಕೊಳ್ಳಿ. ಹಾಗೆ ದೇವಸ್ಥಾನ ಹೇಗಿದೆ ಅಂತ ನೋಡೋಣ. ಹಾಗೆ ಹನುಮಂತನ ಚಪ್ಪಲಿಗಳು ಕೂಡ ಇದೆ, ಅದನ್ನು ಅವರು ಹಾಕ್ಕೊಂಡು ಅಡ್ಡಾಡ್ತಾರೆ. ದೇವರು ಹನುಮಂತ ದೇವರು ಅಂತ ಹೇಳ್ತಾರೆ. ಪ್ರತಿ ವರ್ಷ ಹೊಸದು ಮಾಡಿಸ್ತಾರೆ, ಹಳೆಯದು ಸೌದೋಗಿರುತ್ತೆ ಅಂತ ಹೇಳ್ತಾರೆ. ಅದನ್ನು ಕೊನೆಯಲ್ಲಿ ತೋರಿಸ್ತೀನಿ. ಈಗ ನಾವು ದೇವಸ್ಥಾನಕ್ಕೆ ಹೋಗೋಣ, ಹೇಗಿದೆ ಅಂತ ನೋಡೋಣ. ಇದು ದೇವಸ್ಥಾನದ ಮುಂಭಾಗ. ನಾವು ನೋಡಿ ಎದುರುಗಡೆ ಕಾಣ್ತಾ ಇದೆ ಆರ್ಚು. ಈ ಆರ್ಚ್ ದಾಟಿ ಒಳಗಡೆ ಹೋದರೆ ಒಂದು ಒಂದು ಹತ್ತು ಮೀಟ್ರಲ್ಲೇ ಇದೆ ಇದು. ಇದೇ ಕದರಮಂಡಲಗಿ. ತುಂಬ ಪ್ರಸಿದ್ಧಿಯಾದಂತಹ ಹನುಮಂತ ದೇವರು ಇಲ್ಲಿದ್ದಾರೆ, ಅವರ ಕ್ಷೇತ್ರ ಇದು. ಬನ್ನಿ ನೋಡೋಣ ಹೇಗಿದೆ ಅಂತ.
ನೋಡಿ, ಇದು ಹನುಮಂತ ದೇವರು ಬಳಸುವಂಥ ಚಪ್ಪಲಿಗಳು. ಇಲ್ಲಿ ಬಲಗಡೆ ಹೊಸದಿದೆ, ಇದು ಹೊಸದಿದು. ಎಡಗಡೆ ಹಳೇದಿದೆ, ಹೋದ ವರ್ಷದ್ದು, ಈ ವರ್ಷದ್ದಿದು. ನೋಡಿ, ಹೊಸದಿದೆ, ಸೌದಿಲ್ಲ. ಹನುಮಂತ ದೇವರು ಇದನ್ನು ಹಾಕ್ಕೊಂಡು ಸಂಚಾರ ಮಾಡ್ತಾರೆ ಅನ್ನುವ ಪ್ರತೀತಿ ಇದೆ. ಗಮನಿಸ್ತಾ ಇದ್ದೀರಲ್ಲ, ಎಷ್ಟು ದೊಡ್ಡ ದೊಡ್ಡ ಚಪ್ಪಲಿ ಇದೆ ನೋಡಿ. ಇದು ಹಳೇದು, ಸೌದೋಗಿದೆ ನೋಡಿ. ಸೌದೋಗಿದೆ ಅಂದರೆ ಅರ್ಥ ಹನುಮಂತ ದೇವರ ಸಂಚಾರ ಇದೆ ಅಂತ. ಹೀಗಾಗಿ ಅದನ್ನು ಇಲ್ಲಿ ಇಟ್ಟಿದ್ದಾರೆ. ನೀವು ಒಂದು ಸಲ ಹೋಗಿ ನೋಡ್ಕೊಂಬನ್ನಿ ಕದರಮಂಡಲಗಿ ಕಾಂತೇಶ ಹೇಗಿದ್ದಾರೆ ಅಂತ. ನಮಸ್ಕಾರ.